ನನ್ನ ಹೆಸರು ದತ್ತಾತ್ರೇಯ ರೆಡ್ಡಿ. ನಾನು ಅಖಿಲ ಭಾರತ ಕೋಲಿ ಸಮಾಜ ನವದೆಹಲಿಯ ಕರ್ನಾಟಕ ರಾಜ್ಯ ಅಧ್ಯಕ್ಷನಿದ್ದೇನೆ. ಈಗ ಕರ್ನಾಟಕದಲ್ಲಿ ಹಿಂದುಳಿದ ಆಯೋಗ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ದಿನಾಂಕ 22/9/2025ರಿಂದ ಅಕ್ಟೋಬರ್ 7, 2025ರವರೆಗೆ ನಡೆಸ್ತಾ ಇದೆ. ಅದಕ್ಕೆ ನಾವು ಕರ್ನಾಟಕ ರಾಜ್ಯದ ನಮ್ಮ ಸಮಾಜದ ಜನ ಈ ಜಾತಿ ಜನಗಣತಿಯಲ್ಲಿ ಯಾವ ಪದಗಳನ್ನು ಬಳಸಬೇಕು, ಯಾವ ಸ್ಥಾನದಲ್ಲಿ ಯಾವ್ಯಾವವನ್ನು ಇದು ಮಾಡಬೇಕು ಅಂತ ಹೇಳಿ ಮಾಹಿತಿ ಕೊಡೋಣ ಅಂಥೇಳಿ ನಾನು ಇವತ್ತಿನ ದಿವಸ ತಮ್ಮ ಮುಂದೆ ಬಂದಿದ್ದೇನೆ. ಕಾಲಮ್ ನಂಬರ್ 9ರಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಕಬ್ಬಲಿಗ, ಕೋಲಿ ಮತ್ತು ಬೆಸ್ತ ಆಯಾ ಭಾಗದಲ್ಲಿ ಇರ್ತಕ್ಕಂಥ ಪ್ರಚಲಿತ ಇರ್ತಕ್ಕಂಥ ಮೂಲ ಜಾತಿ ಎಂದೇಳಿ ನಮೂದಿಸಬೇಕು. ಹಾಗೂ ಕಾಲಮ್ ನಂಬರ್ 10ರಲ್ಲಿ ಉಪಜಾತಿಯಾಗಿ ತಾವು ಶಾಲೆಯಲ್ಲಿರ್ತಕ್ಕಂಥ ದಾಖಲೆಯ ಪ್ರಕಾರ ದಾಖಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಪರ್ಯಾಯ ಪದಗಳಾಗಿ ಕಾಲಮ್ ನಂಬರ್ 11ರಲ್ಲಿ ನಮ್ಮ ಟೋಕ್ರೆ ಕೋಲಿ ಅಂಥೇಳಿ ಬಳಸಬೇಕು ಅಂಥೇಳಿ ಅಲ್ಲಿ ಕಾಲಮ್ 11ರಲ್ಲಿ ಇನ್ನೂ ಹೆಚ್ಚಿನ ಪದಗಳನ್ನು ಬಳಸಿದ್ರು ಕೂಡ ತೊಂದರೆ ಇಲ್ಲ. ಬಟ್ 9ರಲ್ಲಿ ಮತ್ತು 10ರಲ್ಲಿ ಒಂದೊಂದೇ ಪದವನ್ನು ಬಳಸಬೇಕು. ಮತ್ತು ವೀಕ್ಷಕರು ನಿಮ್ಮಲ್ಲಿ ಬಂದಾಗ ಅವರಿಗೆ ಸಹಕರಿಸಬೇಕು. ಅವರಿಗೆ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು, ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಪ್ರೊಡ್ಯೂಸ್ ಮಾಡಬೇಕು. ಆಮೇಲೆ ನಿಮ್ಮಲ್ಲಿ ಕುಟುಂಬದ ಎಲ್ಲ ಸದಸ್ಯರ ಮಾಹಿತಿ ನೀಡಬೇಕು. ಅದು ಮೊಬೈಲ್ ಫೋನ್ ಅಟ್ಯಾಚ್ ಆಗಿರಬೇಕು ಆಧಾರ್ ಕಾರ್ಡ್ಗೆ. ಅದು OTP ಬರುತ್ತೆ, OTP ಹೇಳಬೇಕು. ಅಥವಾ ಯಾರ ಒಂದು ಫೋನಿಗೆ OTP ಇರುತ್ತೋ ಅವರಿಗೆ ತಕ್ಷಣ ಫೋನ್ ಮಾಡಿ ಕೇಳಿಕೊಂಡು ಆ OTPಯನ್ನು ಅವರಿಗೆ ಕೊಡಬೇಕಾಗತ್ತೆ. ಮತ್ತು ನಿಮ್ಮ ಕುಲಕಸಬು ಮತ್ತು ನೀವು ತರಬೇತಿ ಪಡೆಯಲು ಇಚ್ಛಿಸಿದರೆ ಯಾವುದಾದ್ರು ಅದನ್ನು ಕೂಡ ಮಾಹಿತಿ ಕೊಡಬೇಕಾಗುತ್ತೆ. ಈ ರೀತಿ ಅನೇಕ ಮಾಹಿತಿಗಳನ್ನು ಕೇಳ್ತಾರೆ. ಸುಮಾರು 60 ಪ್ರಶ್ನೆಗಳಿದ್ದಾವೆ. ಅದಕ್ಕೆಲ್ಲ ಕೂಡ ಉತ್ತರಿಸಿ ನಮ್ಮ ಸಮಾಜದ ಒಂದು ಒಗ್ಗಟ್ಟು ಮತ್ತು ಆಮೇಲೆ ಜನಸಂಖ್ಯೆಯನ್ನು ತೋರಿಸೋದಕ್ಕೆ ಸಹಕರಿಸಬೇಕು ಅಂಥೇಳಿ ಸಮಾಜದಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.